ದೇವೆರೆಂಚ ಮಾತೆರೆಲ್ಲ ಎನ್ನ ಜೋಕ್ಲು ನಂದೆನ್ವೇರ ಆ ದೇವೆರೆ ಭಾವನ ಆ ಜಾತ್ರೆ ನಮ್ಮ ಹಿರಿಯಕ್ಲು ಮಲ್ತಿದ್ದೇನೆ. ದಲ ಆ ಬೊಂಬೈ ಬಂಟರ ಸಂಘದ ಪ್ರೆಸಿಡೆಂಟ್ ಆದಿತ್ತಿನಾರ್ ಎನ್ನ ಸಮ್ಮಲೆ ಇತ್ತೆಲ್ಲ ಉಲ್ಲೇರಾರು ಸುಮಾರು ಸ್ವಲ್ಪ ಐದು ವರ್ಷ ಕರಿಂಡಾರಿಗೆ ಎಂ ಟಿ ಶೆಟ್ಟಿ ನಂದು.
ಆತ್ಮೀಯ ವೀಕ್ಷಕರೇ, ಡಿವೈನ್ ಮೀಡಿಯಾ ಯೂಟ್ಯೂಬ್ ಚಾನೆಲ್ದ ಸಾಧಕರೊಟ್ಟಿಗೆ ಸಂವಾದ ಈ ಕಾರ್ಯಕ್ರಮಕ್ಕೂ ಮಾಂತ ವೀಕ್ಷಕರಿಗೆ ಪ್ರೀತಿಪೂರ್ವಕ ಸ್ವಾಗತ. ಇನಿ ಎಂಕಲ್ನ ಈ ಕಾರ್ಯಕ್ರಮದಲ್ಲಿ ತುಳು ಕನ್ನಡ ಸಾಹಿತ್ಯ ಕ್ಷೇತ್ರಡು ಮಸ್ತ್ ಪುದರ್ ಪಡೆಯಿನಂಚಿನ ಅತ್ತಂದೆ ಸಮರ್ಥ ಲೇಖಕಿ, ಸಂಶೋಧಕಿ, ವಿಚಾರ ಸಂಗ್ರಹ ಮತ್ತು ಶ್ರೀಮತಿ ರಾಜಶ್ರೀ ರೈ perla ಮೇರು ನಮ್ಮ ಈ ಕಾರ್ಯಕ್ರಮಡು ಇನಿ ಭಾಗಿಯಾದುಲ್ಲೇರು. ಅರೇನು ಈ ಕಾರ್ಯಕ್ರಮಕ್ಕೂ ಪ್ರೀತಿಪೂರ್ವಕ ಸ್ವಾಗತ ಮಂತೊಂದು. ರಾಜಶ್ರೀ ಮೇರೆ, ಇರು ಈ ಈ ಸಾಹಿತ್ಯ ಕ್ಷೇತ್ರಡು ಮಸ್ತ್ ಪುದರ್ ಪಡೆದು ಇರ್ನ ಶ್ರಮ ಪಟ್ಟದು ಇರು ಮಲ್ತನ ಚಿತ್ರನ ಕಾರ್ಯದ ಫಲವಾದ ಇರು ಮಸ್ತ್ ಎಡ್ಡೆ ಕಾರ್ಯವನ್ನು ಮಲ್ತೊಂದುಲ್ಲ. ಅಪಗ ನಂಡ ಐರೆಗ್ ಒವ್ವೇ ಒಂಜಿ ಕಾರ್ಯಕ್ಷೇತ್ರಗೂ ಬರಡು ನಾಡ ಈ ರೀತಿ ಈ ಕ್ಷೇತ್ರಗೂ ಶಾಲಾ ಜೀವನಡೆ ಇರು ಬತ್ತುದುಲ್ಲ.
ಅಂದ್.
ಅಪಗ ಇರಗ ಈ ಕ್ಷೇತ್ರಗೂ ಬರಡು ನಾಡ ಇರಗ ಐಕಿತಿಕ್ಕಿನ ಚಿತ್ರ ಪ್ರೇರಣೆ ಐತ ಒಂಜಿ ಹಿನ್ನೆಲೆ ನೆತ್ತ ಬಗ್ಗೆ ಒಂಜಿ ಮಾಹಿತಿ ಕೊಟ್ಟು.
ಒಂಜಿ ಕ್ಷೇತ್ರಗ್ ಬರ್ಪುಣೆ ನನ್ನಡ ಒಂಜಿ ಉದಾಹರಣೆಗೆ ಒಂಜಿ ಒಂಜಿ ಕಂಡಾಡ್ ಒಂಜಿ ಬುಲೆ ದೆಪ್ಪೊಡು ನನ ಒಂಜಿ ಇಂಚಿನವೇ ಬುಲೆ ದೆಪ್ಪೊಲಿ ನಂದು ಇಪ್ಪುಂಡು. ಐಕೊಂಜಿ ಆ ಮಣ್ಣು ಒಂಜಿ ಫಲವತ್ತತೆ ಒಯ್ಕ್ ಒಂಬುನ ನಂದು ಉಂಡು. ಬಹುಶಃ ಎಂಕ್ ಎಂಕ್ ತಿಕ್ಕನಂಚಿನ ಆ ಕ್ಷೇತ್ರ ದಾದ ಉಂಡ ಅವು ನೆಕ್ಕ್ ಒಂಬುನವಾದಿತ್ತುಂಡು. ಈ ತುಳು ಜನಪದ ಸಾಹಿತ್ಯ ಅಂಚನೆ ಆ ಸಂಶೋಧನೆದ ವಿಷಯನ ಒಯ್ತೋನು ನಂಚಿನ ಪುಳೆಪಾವು ನಂಚಿನ ಅತನ ಐನ ಮನಸ್ಸಿಗೆ ಒಂಬು ನಂಚಿನ.
ಇರ ಮನಸ್ಸಿಗೆ ಅವು
ದಾಯೆ ಯಾನು ಬುಲೆಯಿನ ಪರಿಸರ ಯಾನು ಬುಲೆಯಿನ ಪರಿಸರ ನನ್ನ ಒಂಜಿ ಪೊಣ್ಣಗ್ ರಡ್ಡ್ ರೀತಿದ ಪರಿಸರಡ್ ಬುಲೆಪ್ಪು ನಂಚಿನ ಅತನ ಬದುಕು ನಂಚಿನ ಅನಿವಾರ್ಯತೆ ಪುಟ್ಟುಡು. ಮ ಮ ದುಂಬು ಪುಟ್ಟುನ ಇಲ್ಲಲ ಒಂಜಿ ಒಂಜಿ ಮದಿಮೆ ಆದ್ ಪೋಯಿನ ಇಲ್ಲಲ. ಆಂಡ ಎಂಕ್ ಯಾನ ಬದುಕುನಂಚಿನ ಅಂದುದಾದ ಉಂಡ ಪುಟ್ಟುನ ಇಲ್ಲಲ ಯಾನ ಮದಿಮೆ ಆದ್ ಪೋಯಿನ ಇಲ್ಲಲ ಒಂಜೇ ಪರಿಸರದ ಒಂಜೇ ರೀತಿದ ಸಂಪ್ರದಾಯಗಳು, ಒಂಜೇ ರೀತಿದ ಆಚರಣೆಗಳು, ಒಂಜೇ ರೀತಿದ ಸಾಂಸ್ಕೃತಿಕ ಒಂಜಿ ವೈವಿಧ್ಯತೆ, ಒಂಜೇ ರೀತಿದ ಜನಮಾನಿಗಳು, ಒಂಜೇ ರೀತಿದ ಭಾಷೆ.
ಹೊಸತ್ತಾದ ತೂಪುನಂಚಿತ್ತಿನ ಇಜ್ಜೆ ಒಂಜಿ ದುಂಬುದವೇ ಇರಗೆ
ಆ ಅವೇ ಅವೇ ಅಪಗ ಎಂಚಾಂಡ ನನ್ನ ನನ್ನ ಐಟೆ ಬದುಕು ಬದುಕದು ಒಂಜಿ ಐನ ಪೂರ್ತಿ ಹಿಡಿತ ಎಂಕ್ ತಿಕ್ಕು ಲೆಕ್ಕ. ಒಂದು ಇಂಚ ಒಂದು ಇಂಚ ನಂದು ಪ ತಿಕ್ಕು ನಂಚಿನ ಆತ ಸಮಯ ಅಲ್ಲ ಎನ್ನ ಈ ಬದುಕದ ಆತ ಸಮಯ ಎಲ್ಲ ನೆಟ್ಟಿ ಎಂಕ್ ಪೂರ್ತಿಯಾದ ಒಂಜಿ ಪಿರಾವು ನಂಚಿನ ತಿಕ್ಕು ನೆಡ್ದಾದರ ಎಂಕ್ ಜಾಸ್ತಿ ಐನ್ ಗೆತೊನಿಯರೆ ಪ್ರೇರಣೆ ಅವ್ವೇ ಅವ್ವೇ ಏನನ್ನು ರೂಪಿಸಾಂಡ್.
ಒಂಜಿ ಮೂಲ ಪ್ರೇರಣೆ ಅವು
ಬೊಕ್ಕ ಎಂಕ್ ಗೊತ್ತಿತ್ತಿದ್ದೋ ಗೊತ್ತಿದ್ದೇನೇನ ಏನಾನು ಐಟ್ ತೊಡಗಿಸಾವನ್ನ ಎನ್ನ ಇಲ್ಲದಕ್ಲಾವಡು ಎನ್ನ ಕುಟುಂಬದಕ್ಲಾವಡು ತನ್ನ ಎನ್ನ ಪೊಪ್ಪ ವಿಶೇಷವಾದ ಈ ಸಾಂಸ್ಕೃತಿಕ ವಾತಾವರಣಡು ಏನನೊಂಜಿ ಭಾಗವಾದ ಏನನ ಐನೊಂಜಿ ತೂಪುನ ಲೆಕ್ಕ ಬಹುಶಃ ಎಂಕ ಆ ಶಕ್ತಿ ಉಂಡು ಐನ ಆಘ್ರಾಣಿಸವನ ಐನ ಗೆತೊನ್ನಂಚಿನ ಶಕ್ತಿ ಉಂಡು ನಂದು ಪನ್ಪುನ ಆ ಕಾಲಡೆ ಆ ಅಪ್ಪಗನೆ ತೆರಿಯೊಂದು ಆರು ಏನನು ಐಟ್ ಒಳಪಡಿಸಾಯ್ನ ಅತನ ಆ ವ್ಯವಸ್ಥೆದೊಲೈ ಯಾನ ಉಂತುದು ಯಾನ್ಲ ಐನೊಂಜಿ ಭಾಗವಾದ ಇಪ್ಪುಲೆಕ ಮಲ್ತನಂಚಿನ ಪ್ರೋತ್ಸಾಹ ಒಂದು ಮಾತ ಕಾರಣದಾದ ಎನ್ನ ಬರವಣಿಗೆ ಇನಿ ಈ ರೀತಿಡು ಜನಕುಲು ಗುರುತಿಸಾರ ಸಾಧ್ಯ ಆದಿಪ್ಪು.
ಆರ್ನಲ ಪ್ರೋತ್ಸಾಹ ಇರೆಗೆ ಎಲ್ಲಿ ತಿಗಂಡು ಮೂಲ ಕಾರಣ ಇರ್ನ ಪರಿಸರ, ಇರ್ನ ಹಿರಿಯಕ್ಲ ಆ ಒಂಜಿ ಪ್ರೇರಣೆ.
ಮೂಲ ಕಾರಣ ಪರಿಸರ, ಹಿರಿಯಕಲು ಪ್ರೇರಣೆ ಎಲ್ಲ.
ಶ್ರೀ ಅಮೃತ ಸೋಮೇಶ್ವರ ಬೇರೆ ಇತ್ತೆ ನಮ್ಮೊಟ್ಟಿಗೆ ಇಜ್ಜೆರು, ನಮ್ಮ ಅಗಲದೇರು ಅಂಡ್ಲ ಅರ ಈ ಸಾಹಿತ್ಯ ಕ್ಷೇತ್ರಗೂ ಕೊರ್ನಂಚಿತನ ಕೊಡುಗೆ ಒಂಜಿ ಮಹತ್ವವಾದ ಇರ್ಲ ಐತೆ. ಅಂಚೆನೆ ಈ ಒಂಜಿ ಕ್ಷೇತ್ರಡು ಮಹತ್ತರವಾಯಿನ ಚಿತ್ರ ಒಂಜಿ ಸಾಧನೆಯನ್ನು ಮಲ್ತೊಂದುಲ್ಲಾರ. ಅಪಗ ಈ ಅಮೃತ ಸೋಮೇಶ್ವರನ ಬಗ್ಗೆ ಆರ್ನ ಬಗ್ಗೆ ಒಂಜಿ ಇರ್ನ ಅಭಿಪ್ರಾಯ ಅತ್ತಂದೆ ಈ ಸಾಹಿತ್ಯ ಕ್ಷೇತ್ರಡು ಈ ಆರ್ನೊಟ್ಟಿಗೆ ಎತ್ತನ ಇರ್ನ ಒಂಜಿ ಒಡನಾಟ ನೆತ್ತ ಬಗ್ಗೆ ಒಂಜಿ ಮಾಹಿತಿ.
ಪಂಡ ಯಾನ್ ಅಮೃತೇರ್ನ ಬಗ್ಗೆ ಪಾತೆರ್ನೆ ಪಂಡ ಆ ಒಂಜಿ ಮಲ್ಲ ಮಲ್ಲ ಪರ್ವತದ ಬಗ್ಗೆ ಒಂಜಿ ಎಲ್ಯ ಗುಡ್ಡೆ ಪಾತೆರ್ಲೆ ಕಾಪುಂಡು. ಆ ಆಂಡ ಎಂಕೊಂಜಿ ಒಡನಾಟ ಉಂಡು, ಎಲ್ಯ ಮಟ್ಟದ ಒಂಜಿ ಒಡನಾಟ ಅರ್ನೊಟ್ಟಿಗೆ ಉಂಡು. ಎಂಕ್ ಅರ್ನ ಬರವಣಿಗೆಗಳೇನು ಅರ್ನ ಸಂಶೋಧನೆದ ಒಂದು ಇಪ್ಪಡು, ಅರ್ನ ಸಾಹಿತ್ಯ ಬಾಕಿ ನಾಟಕ ಪ್ರಕಾರದಂದು ಅಡ ಇನ್ ಮಾತ ಯಾನ್ ಓದುನಾಲೆ ನಡ ಒಂಜಿ ಸಂಗ್ರಹಣೆ ಉಂಡು ಅರ್ನ ಬರವಣಿಗೆದ ಬಗ್ಗೆ. ಅಂಚನೆ ವಿವೇಕ್ ರೈಗುಲ್ನ ಬಗ್ಗೆ ಆ ಆ ಮಸ್ತ್ ಯಾನ್ ಬರವಣಿಗೆದ ಅರ್ನ ಬರವಣಿಗೆದ ನೆನ ಬಗ್ಗೆ ಮಸ್ತ್ ಓದುನಾಲೆ ಯಾನ್.
ಆರ್ನ ಬಗ್ಗೆ ಮಸ್ತ್ ಇರ ತೆರಿಯೊಂದಾರು
ಎನ್ನಡ ಒಂಜಿ ಅರ್ನ ಬರವಣಿಗೆದ ಮಸ್ತಾತ್ ಕೃತಿಕುಲ್ನ ಒಂಜಿ ಆ ಒಟ್ಟು ಗೊಂಚಲೆ ನಡ ಉಂಡು ಎನ್ನ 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 ಗ್ರಂಥಾಲಯಡ್ ಉಂಡು.
ಸಂಗ್ರಹ ಸಂಗ್ರಹ ಮಲ್ತಿತ್ತಾರೆ.
ಆ ಬೊಕ್ಕ ಪಂಡ ಆರು ಕೈಯ ಕೈ ಎಂಕ್ ಕೊರ್ನಂಚಿನ ಬುಕ್ಕುಗುಲೇ ನಡ ಉಂಡು ಏನ ಎಂಕಾರು ಓದುಲ ಅಂದ್ ಪಂದ್ ಕೊರ್ನವೆ. ಬೊಕ್ಕ ಅವತ್ತಂದೆ ಎನ್ನ ಒಂಜಿ ಕವನ ಸಂಕಲನ ಎನ್ನ ಒಂಜೇ ಕವಿತೆದ ಒಂದು ಒಂಜಿ ತುಳುತ್ತ ಕವನ ಸಂಕಲನ ಒಂಜಿ ಬೈದಿನಿ ಮಮ್ಮಿನದೊಂದು ಐಕ್ ಮುನ್ನುಡಿಲ ಆರ್ ಬರೆದೇರು. ಬೊಕ್ಕ ಎನ್ನ ಮಗಲ್ನಲ ವಿಶೇಷ ಅಂದು ಪಂಡನ ಎನ್ನ ಕವಿತೆದ ನೆಕ್ಕಲ ಎನ್ನ ಮಗಲ್ನ ಕವನ ಸಂಕಲನಗ್ಲ ಆರು ಮುನ್ನುಡಿ ಬರೆತೇರು. ಸಂಗತಿ ದಾದ ಪಂಡ ಎನ್ನ ಮಗಲ್ನ ಕವನ ಸಂಕಲನ ಯಾರು ಸುರುಟು ಮುನ್ನುಡಿ ಬರೆತೇರು, ಬೊಕ್ಕ ಎನ್ನ ಕವನ ಸಂಕಲನಾಗ ಯಾರು ಮುನ್ನುಡಿ ಬರೆದಿನಿ. ಆ ಬೊಕ್ಕ ಏನ ಪಂಡ ಆರ್ನ ಇಲ್ಲಡೆ ಪೋನಾಗಲ್ಲ ಮಗಲೆಡೋರ ಪದ್ಯ ಪನ್ಪವುನು. ಬೊಕ್ಕ ಎಂಕ್ಲ್ನ ಒಂಜಿ ಪಾತ್ರ ಕತೆ ಆ ಅವು ಏನ ಈರ್ನ ಸಂಶೋಧನೆದಂದು ಬತ್ತಿನ ಏನಂದ ಆತು ಮಲ್ಲ ಒಂಜಿ ವ್ಯಕ್ತಿ ಆದ ಆರ್ ಒಂಜಿ ಆತು ಮಲ್ತಿನಾರು. ಯಾನ್ ಒಂಜಿ ಎಲ್ಲಿ ಒಂಜಿ ವಿಷಯ ಆಗೈತಿ ಮೂರಿಗುಲ್ಲ ನೆತ್ತ ಅಂದು ಮನ್ಪುನಾಗ ಆರೈನ್ ಎನಡಕೇನುನ ರೀತಿ ಆ ಒಂಜಿ ಅಹಂ ಇಜ್ಜಂದನ ಅಂದು ಅವು ನಿಜವಾದ ನಂಡಲ ಏಪಲ ಹೂವೇ ವಿಷಯ ಎಂಕ್ ಮಸ್ತ್ ಗೊತ್ತುಂಡು ನನ್ ಪನ್ನಗ ಅಕಲ್ನ ಮೋನೆ ಪೂರ ಎದುರು ಬರ್ಪುಂಡು.
ಪಂಡ ಅಕ್ಲೆ ಇಂಚೆ ಇತ್ತೇರು ಅಕ್ಲೆ ಇಂಚೆ ಇತ್ತೇರು ನಂದು ಎಂಕ್ ದಾದ ಗೊತ್ತುಲ್ಲ ಇನ್ನು ಎಂಕ್ ದ ಅಕ್ಲೆಗ್ ಆತ್ ಗೊತ್ತಿತ್ತದ ಅಕ್ಲೆ ಅಂಚೆ ಇತ್ತೇರತ್ತ ನಂದು ನೆನೆಪಾಪುನಂಚಿನ ಮೋನೆಗಳು. ಅವು ಅಮೃತೆರ್ ಇಪ್ಪಡು, ಇತ್ತೆ ನಮ್ಮೊಟ್ಟುಗು ಉಪ್ಪುನಂಚಿನ ವಿವೇಕ್ ರೈಗ್ಲು ಇಪ್ಪಡು, ಚಿನ್ನ ಡಾಕ್ಟರ್ ಚಿನ್ನಪ್ಪ ಗೌಡರು ಇಪ್ಪಡು, ಅಕ್ಲು ಮಾತ ಅಕ್ಲು ಮಾತ ಒಂಜಿ ಆ ಒಂಜಿ ತೂಕನ ಒರಿತೊನ್ನ ರೀತಿ ಅವು ಏಪಲ ನೆನೆಪಾಪು ನಾವು. ಬೊಕ್ಕ ಅಮೃತೆರ್ ಇಂಚಿಪ ಒಂಜಿ ಅರ್ ಬಹುಶಃ ಒಂತೆ ಹುಷಾರಿಜ್ಜಂದೆ ಆದ್ ಪಿರ ಒಂಚೂರು ರಿಕವರ್ ಆದ್ ಸರಿ ಆಯ್ನೆಡ್ದ್ ಬೊಕ್ಕ ಯಾನ್ ಯಾನ್ ಎನ್ನ ಮಗಲ್ ಪೂರ ಪೋದಿತ್ತು ಒಂಜಿ ಪದ್ಯ ಮತ ಅಲೆಡ ಶಾಸ್ತ್ರೀಯ ಸಂಗೀತ ಪದ್ಯ ಪನ ಒಂದು ಪಂದ್ ಪೂರ ಪನ್ಪಾದಿತ್ತೆರ್ ಕುಲ್ಲಾದ್. ಉಂದು ಐಡ್ದ್ ಪಕ್ಕ ಒಂಜಿ ದಿನ ಅರ್ನ ಒಂಜಿ ಕಾಗದ ಬತ್ತಿನ ಎಂಕ್. ಬಹುಶಃ ಏತ್ ಬೇತೆ ಜನಕ್ಲೆ ಏರೆಗ್ಲ ಬರೆತೆರ ಗೊತ್ತುಜಿ. ಎಂಕ ಇಟ್ಟು ಎಂಕ್ ಎನ್ನ ಜೀವಮಾನಡ್ ಮಲ್ಲ ಒಂಜಿ ಪಂಡ ಒಂಜಿ ಮಲ್ಲ ಪ್ರಶಸ್ತಿ ದಲಕ ಎಂಕ್ ಅವು. ಯಾನ್ ಐನ್ ಪನ್ನಗ ಯಾನ್ ಇಂಚ ತೆಲ್ತೊಂದು ಪಂಡಲ ಎಂಕ್ ಅವು ಮನಸ್ಸುಡು ಏತ್ ಐನ ಬಗ್ಗೆ ಎಂದು ನಂದಿಜ್ಜಿ. ಪಂಡ ಆ ಒಂಜಿ ಲೆಟರ್ಡ್ ಆರ್ ಐಕ್ ಅಡ್ರೆಸ್ ಬರೆದಿತ್ತೆರ್. ದಾದ ಇತೇ ಅಡ್ರೆಸ್ ಬರೀತೀನಿ ಯಾರು, ರಾಜಶ್ರೀ ಟಿ ರೈ perla, ಖ್ಯಾತ ಸಾಹಿತಿಗಳು perla, ಈತೇ ಬರೀತೀನಿ ಆರ್ ಅಡ್ರೆಸ್. ಅವು ಎಂಕ್ ತಿಗುದುಂಡು ಲೆಟರ್. ಯಾನಪ್ಪಗ ಎನ್ನೆ ಒಂದೊಂಜಿ ಆಶೀರ್ವಾದ ಎಂಕ್ ಐಟ್ ಅಂಚೆ ಇಜ್ಜಿ ಮನೆ ಎಂಕ್ಲತೆ ಕಾರ್ತಿಕೇಯ ಸನ್ನಿಧಿ ನಂದೆ ಇಲ್ಲದ ಅಡ್ರೆಸ್ ಪಾಡುವ ಪಿನ್ ಕೋಡ್ ಪಾಡುವ ದಾಲ ಇಜ್ಜಿ ಐಟ್ ಐಟ್ ಆರ್ ಆರ್ ಆರ್ನ ಹಸ್ತಾಕ್ಷರಡ್ ಆರ್ ಬರೀತೀನಿ. ಇನಿ ಯಾನ್ ಇನ್ನಿಲ್ಲ ಗೆತ್ತಿತ್ತೆ ಆರ್ನ ಹಸ್ತಾಕ್ಷರಡ್ ಆರ್ ಆತೇ ಬರೀತೀನಿ, ರಾಜಶ್ರೀ ಟಿ ರೈ perla, ಖ್ಯಾತ ಸಾಹಿತಿಗಳು perla ನಂದು. ಬೊಕ ಆ ಬೊಕ ವಿಷಯ ಬರೀತೀರಿ.
ಅಂತೂ ಈರ್ನ
ಯಾನ್ ಪಂದೇನು ಪೂರ ಓದುದೆ ಓದೊಂದುಲ್ಲೆ ಇರ್ನ ನೆಟ್ಟು ಬತ್ತ ನಂಚಿನ ಲೇಖನನ್ ಓದಿಯೇ, ಇರ್ನ ಪರಿಚಯದ ಬಗ್ಗೆ ಓದಿಯೇ, ಈರೆಗ್ಲ ಇರ್ನ ಮಗಲೆಗ್ಲ ಎನ್ನ ಶುಭಾಶಯ ನಂದು ಪೂರ್ತಿ ಬರೆತೀರಿ. ಅಪ್ಪಗ ಒಂಜಿ ಆತ್ ಮಲ್ಲ ಜನ ಎಂಕ್ಲೆ ಎಂಕ್ಲೆಗೆ ಒಂಜಿ ಪ್ರತಿಕ್ರಿಯೆ ಬರೆಯಂಡ ಐಕ್ ಒಂಜಿ ಒಂದು ವಾಪಸ್ ಒಂಜಿ ಬರೆಯರೆಲ್ಲ ಪುರ್ಸೊತಾಪುನೆ ಇಜ್ಜಿ ಅಂಚೆ ಇಂಚ ಅಂದ್ ಕಾರಣ ಪನ್ಪ.
ಅಂಚಿನ ಸಂದರ್ಭಡು
ಆಂಡ ಆತ್ ಮಲ್ಲ ಒಂಜಿ ವ್ಯಕ್ತಿತ್ವದ ಜನ ಐನ್ ಓ ಯಾನ್ ಕೊರ್ನಾತು ಇನ್ನೋ ಲೋ ಪತ್ರಡ್ ಪತ್ರೇನ ಐನ್ ಓದುದು ಎಂಕ್ ಪಿರ ಐನ ಬಗ್ಗೆ ಒಂಜಿ ಆಶೀರ್ವಾದ ಪೂರ್ವಕವಾದ ಒಂಜಿ ಪತ್ರ ಬರೆಪುನೆಂಡ ಉಲ್ಲೇರ್ ಅಂಚ ಎಂಕ್ ಮಸ್ತ್ ಜನ ಎಂಕ್ ಮಸ್ತ್ ಒಂದು ಆತುಂಡು. ಅವು ಬಹುಶಃ ಎಂಕ್ ದಾದಾನ್ಲ ತೀರ್ ಪಂಡರ್ ಈತ್ ಈತ್ ಆತ್ ಮಂತರ್ ಈತ್ ಮಂತರ್ ಅಂಚ ಮಾತ ಪನ್ನಗ ಎನ್ನೊಲ ಒಂಜಿ ಅಹಂ ದಿಂಜೆರ ಬಲ್ಲಿ ನಂದು ಪನ್ಪುನ ಉದ್ದೇಶ ಇತ್ತಿನೆಡ್ದಾದರನೆ ಅಕ್ಲು ಮಾತ ಅಂಚಿನೊಂಜಿ ಅಪ ಅಪ್ಪಗ ನೆನೆಪು ಮನ್ಪುನಂಚಿನ ಪತ್ರಗಳು ಎಂಕ್ ಬರೊಂದಿಪ್ಪುಂಡು. ಅಮೃತೇರ್ನ ಪತ್ರ ಅಂತೂ ಎಂಕ್ ಏಪಗ್ಲ ಅವು ಆ ಏ ಅಭಿಮಾನ ಅಭಿಮಾನಡ್ ಆಶೀರ್ವಾದ ಅಲ್ಲ ಎಂಕ್ ಅವು ಎಚ್ಚರಿಕೆ ಅಲ್ಲ ಏಪಲ ಅಂದಂದೆ ಯಾನೆನ್ನೊಂದೆ.
ಅಂತೂ ಈರ್ ಐನ ಅಭಿಮಾನಡು ಸ್ವೀಕಾರ ಮಲ್ಪರು, ಈರೆಗೊಂಜಿ ಆಶೀರ್ವಾದ ಲೆಕ್ಕ ಲೆಕ್ಕ. ಇತ್ತೆ ಅಮೃತ ಸೋಮೇಶ್ವರನ ಅರ್ನ ಬಗ್ಗೆ ಪನ್ಪುಂಡಲ್ಲ, ಆರ್ ಈ ಸಾಹಿತ್ಯ ಕ್ಷೇತ್ರಡು ಅರ್ನ ಅಗಲುವಿಕೆಡ್ ಆ ಒಂಜಿ ಜಾಗೆ ಖಾಲಿ ಆದುಂಡು.
ಖಂಡಿತ.
ಅಪ್ಪ ಎಂಕಲ ಇತ್ತೆ ತೆರಿನ ಮಟ್ಟಿಗೆ ಇತ್ತೆ ಕೆಲವು ಜನ ಅಗ್ರಪಂಕ್ತಿ ಸಾಹಿತ್ಯ ಲೇಖಕರು ಉಲ್ಲೇರು, ಆ ಸಾಲುಡುಲ ಇರು ಉಲ್ಲರು ಅನ್ಪುಣ ಎಂಕಲ ಒಂಜಿ ವಿಶ್ವಾಸ.
ಹ್ಮ್
ಆ
ಇಜ್ಜಿ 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 ಯಾನ್ ಯಾನ ಐನ್ ಮನ್ಪುಜಿ ದಾಯೆ ಪಂಡಂಡ ಇಂಕ್ಲ ಮಾತ ಒಂಜಿ ಒಂಜಿ ಪೊಡಿ ದೈಕುಲು ಲೆಕ್ಕ ಒಂಜಿ ಮಲ್ಲ ಆರೊಂಜಿ ಮಲ್ಲ ಅಲದ ಮರ ನಂದನೆ ಇಂಕ್ಲೊಂಜಿ ಎಲ್ಲೆಲ್ಯ ಪುದೆಲ್ ಅವ್ಲು ಅವ್ಲು ಕೊಡಿತ ಲೆಕ್ಕ ಆತೆ. ಆ ಬೊಕ ಮಸ್ತ್ ಜನ ಐತೆ ಎನ್ನೆಡ್ದು ದುಂಬು ಎನ್ನೆಡ್ದು ದುಂಬುಡೆ ನೆಕ್ ಪಿದಡ್ನಕ್ಲು ಮಸ್ತ್ ಜನ ಉಲ್ಲೆರ್. ಅಂಚ ತುಳುನಂಡ ಒಂಜಿ ಕೊರತೆನ್ ಪನೊಲಿ, ತುಳು ಸಂಶೋಧಕ ಕ್ಷೇತ್ರಡ್ ದುಂಬು ಮಸ್ತ್ ಜನ ಬೈದೆರ್. ಆಂಡ ಇತ್ತೆ ಇತ್ತೆ ಇಂಚಿಪಗ್ ಪೊಂಜನಕ್ಲು ಒಂಚೂರು ಕಡಿಮೆ ನಂದು ಪನೊಲಿ. ಆ ಬಗ್ಗೆ ಒಂಜಿ ಆಸಕ್ತಿ ತೋಜಾವುನಕ್ಲು ಪೊಂಜನಕ್ಲ್ನ ಸಂಖ್ಯೆ ಒಂತೆ ಕಮ್ಮಿ.
ಸಂಖ್ಯೆ ಕಡಿಮೆ ಆದುಂಡು.
ಆಂಜನಕ್ಲ್ನ ಆಂಜನಕ್ಲು ಮಸ್ತ್ ಜನ ಹಿರಿಯಕ್ಲು ಉಲ್ಲೆರ್, ಎಡ್ಡೆ ಬೇಲೆಲ ಮಲ್ತುದೆರ್. ಎಂಕ್ಲೆಗ್ ಒಂಜಿ ಒಂಜಿ ಮಾರ್ಗದರ್ಶನಕ್ಲೆನ ಕೃತಿಕ್ಲು ಮಾತ ಎಂಕ್ಲೆಗ್ ಎಡ್ಡೆ ಮಾರ್ಗದರ್ಶನ ಕೊರ್ನಂಚಿನ. ಆಂಡ ಇಂಚಿಪದ ದಿನಕುಲೆಡ್ ಪೊಂಜನಕ್ಲಿ ಸಂಶೋಧನಾ ಕ್ಷೇತ್ರ, ತುಳು ಸಂಶೋಧನಾ ಕ್ಷೇತ್ರ ಪೊಂಜನಕ್ಲಿ ಒಂಚೂರು ಬಂಗದವೆ. ಎನ್ನ ಅನುಭವಡ್ ತೂಂಡ ಸುಲಭದ ವಿಷಯ ಅತ್ತ್, ಒಂಜಿ ಚಾಲೆಂಜ್ ಪಂಡ ಐನೊಂಜಿ ಹಠಟ್ ಸ್ವೀಕಾರ ಮಲ್ಪೊಡು ನನ್ ಆ ಆ ಅಂಚ ಐನೆಡ್ದಾವರ ಕಡಿಮೆಲ ಆದಿಪ್ಪು.
ಸಂಶೋಧನೆ ಮಲ್ಪುನ ಎಲ್ಲ ಚೂರು ಕಷ್ಟದ ಕೆಲಸ ಅಂಚನೆ
ಆಂಡ ಒಂತೆ ತೊಡಗಿಸುವಿಕೆ ಕಡಿಮೆ. ಬಾಕಿತ್ನ ಸೃಜನಶೀಲ ಸಾಹಿತ್ಯ ತುಳುತ ಬಾಕಿತ್ನೆಟ್ ಪೂರ ಮಸ್ತ್ ಜನ ಉಲ್ಲೆರ್. ಆಂಡ ಸಂಶೋಧನೆಡ್ ಒಂಜಿ ಚೂರು ಕಡಿಮೆ ನಂದೇ ಪನೊಲಿ. ಆ
ಇತ್ತೆ ಇರ್ನ ಈ ಸಾಹಿತ್ಯ ಕ್ಷೇತ್ರದ ಬುಡ್ನ ಇರ್ನ ಐತೆ ವೈಯಕ್ತಿಕ ವಿಷಯದ ಬಗ್ಗೆ ಪನ್ಪುಣದಾಂಡ ಈ ರೀತಿ ಅಡ್ಡೆ ಮನೆತನದ ಇಲ್ಲಲ್ದಾರು.
ಆ ಆ
ಇತ್ತೆ ಈ ಮಾ ಒಂಜಿ ಮನೆತನದ ಐತ ಬಗ್ಗೆ kodyamme guttu ಅಂಚನೆ ಬಂಪ್ರಾಣ ಮುಗೇರು ತರವಾಡು ಮನೆ, ಈ ತರವಾಡದ ಬಗ್ಗೆ ಒಂಜಿ ಮಾಹಿತಿ ಇದೆ.
ಆ ಆ ಎನ್ನ kodyamme guttu ಪಂಡಂಡ ಬಾರಿ ದುಂಬುದ ಒಂಜಿ ಇಂದು ಪಂಡ ಬೊಕ್ಕ ಅವ್ಲ ಅಲ್ಪದ ಆಚರಣೆಗಳು ನೆಟ್ಟು ಮಾತ ತೆರಿದು ಬರ್ಪುನಂಚಿನ ದಾಲ ದಾಖಲಾತಿಗ್ಲೆಡ್ ಮಲ್ಲ ಮಟ್ಟದ ದಾಲ ವಿವರಗಳು ತಿಕ್ಕಿಜಿಂದಾಂಡ ನನ್ನಲ ಅಲ್ಪದ ಸಂಪ್ರದಾಯಗಳು ಅಲ್ಪದ ಆಚರಣೆಗಳು ಬೊಕ್ಕ ಆಡಿಗೆ ತಿಕ್ಕುನಂಚಿನ ಮರ್ಯಾದೆ ದಾದ ಉಂಡು. ಐನ ಅನುಸರಿಸದು ನೆಕ್ಕೊಂಜಿ ಪುರಾತನ ಒಂಜಿ ಇತಿಹಾಸ ಉಂಡು ನಂದು ಪನ್ಪುನ ಕೊಡ್ಡೆ ಆ ಪುರಾತನಡೆ ಪುದರ್ ಇತ್ತಿನ ಒಂದು ನಂದು ಯಾನ್ಲ ಐನ್ ಗಮನಿಸಾಯಿನಾಲ್.
kodyamme guttu ಪಂಡ ಪುರಾತನಡೆ ಪುದರಿತ್ತನಂಚಿತನ ಒಂಜಿ ಮನೆತನ.
ದಾಯೆ ಎನ್ನ ಪರಂಪರೆಡ್ ಬತ್ತಿನಕ್ಲೆ ಎನ್ನ ಸಮ್ಮಲೆ ಮಲ್ಪುನಂಚಿನ ಕರ್ತವ್ಯಗಳು ಗ್ರಾಮಗ್ ಸಂಬಂಧಿತವಾದ ಪಡ್ ಒಂಜಿ ಅವ್ಲು ಇತ್ತಿನ ಬ ಗುತ್ತುಗಳಿಗೆ ಸಂಬಂಧಿತವಾದ ಪಡ್ ಆರ್ ಮಲ್ಪುನಂಚಿನ ದಾದ ಕೆಲಸಗಳು ಉಂಡ ಐನ್ ಮಾತ ಗಮನಿಸನಗ ಒಂಜಿ ಪರಂಪರೆಡ್ ಒಂಜಿ ದುಂಬುಡ್ದೆ ಆ ಇಲ್ಲಿಗ್ ಒಂಜಿ ಮಹತ್ವ ಇತ್ತು ನಂದು ನಂದು ಗೊತ್ತಾಪುಂಡು. ಬೊಕ್ಕೊಂಜಿ ಆ ಆ ಬೊಕ್ಕೊಂಜಿ ದೈವ ಆರಾಧನೆದ್ ಮೂರ್ತಿ ಆರಾಧನೆದ ಒಂಜಿ ಪ್ರವೇಶಕ್ಕೆ ಬನ್ನಗಲ ಆ ಇಲ್ಲಿಗೊಂಜಿ ವಿಶೇಷ ಪರಿಗಣನೆ ಇತ್ತಿದಿಪ್ಪುಡು.
ತರವಾಡು ಇಲ್ಲು ಮನ್ನಾಗ ಅಲ್ಪ ಒಂಜಿ ಮಹತ್ವ ಉಂಡೆ ಒಂದೇ ಲೆಕ್ಕ.
ದಾಯೆ ಪಂಡ ಅವ್ಲು ಓಲ್ಲ ಪರಿಸರಡ್ ಇಜ್ಜಂದನಂಚಿನ ಆ ದೈವದ ಮೂರ್ತಿ ದಾದ ಉಂಡು ಅವು ಎಂಕ್ಲ್ನ ಆ ಭೂತ ನೆಟ್ ಉಂಡು, ದೇವಸ್ಥಾನಡ್ ಉಂಡು. ದೇವಸ್ಥಾನದ ಉಲಯಿ ಆ ಆ ದೈವದ ಮೂರ್ತಿ ಉಂಡು ಅವ್ಲು. ಪಂಡ ಆ ಮೂರ್ತಿ ಆರಾಧನೆದ ಸಂದರ್ಭಡ್ಲ ಅವು ಒಂಜಿ ಪ್ರಾಧಾನ್ಯ ಇಲ್ಲೇ ಆದಿಪ್ಪುಡು. ದಾಯೆ ಪಂಡ ಆ ಇಲ್ಲಲ್ ಮಾತ್ರ ಉಲ್ಲ ಐನೇನಂದ್ ಪಿಲ್ಲಡ್ಕ ತಾಯಿ ಜುಮಾವದಿನ ಆ ಮೂರ್ತಿ ಉಂಡು ಎಂಕ್ಲ್ನ ನೆಟ್. ಬೊಕ ಅವ್ಲು ವಿಶೇಷವಾದ್ ಮಾತ ತಿಕ್ಕಂಡ್ಲ ಒಲ್ಲ ಆ ಒಂಜಿ ಒಂಜಿ ಗಡಿತ ಉಲಯಿ ಆರಾಧನೆ ಮನ್ಪುನಂಚಿನ ಕುಂಜಮಾಚಾರ ದೀನಂದ್ ಪನ್ಪುನ ಒಂಜಿ ದೈವದ ಆರಾಧನೆ ಉಂಡು. ಆ ದೈವಗ್ ಓಲು ಪರಕೆ ಪಂಡಲ ಓಲೋಲು ಐನ್ ಕಟ್ಟುದು ನೇಮ ಕೊರ್ರೆ ಆಪುಜಿ. ಅವು ಕೊಡ್ಯಮೆದ ಅವ್ಲೆ ಆ ಆ ಒಂಜಿ ಪ್ರದೇಶದಾದ ಉಂಡ ತೋಡುದ ಆ ಕರೆಡ್ದ್ ಈ ಕರೆ ನಂಡದು ಆ ಪ್ರದೇಶಡ್ ಮಾತ್ರ ಆಪುನಂಚಿನ ಅಂದು. ಬೊಕ್ಕ ಹಿರಿಯಕ್ಲ್ಲ ದುಂಬುಡ್ದೆ ಎಂಕಲ್ನ ಹಿರಿಯಕ್ಲ್ಲ ಆ ಎಡ್ಡೆ ಕಾರ್ಬಾರ್ ಮಂತನಕ್ಲು ಬೊಕ ಐಕ್ಲ ಎಂಕಲ್ನ kodyammeda ತರವಾಡುಗುಲ ಇಚ್ಲಂಪಾಡಿದ ಮನೆತನಗ್ಲ ಇತ್ತಿನಂಚಿನ ಒಂಜಿ ಪುರಾತನದ ಒಂಜಿ ಅಪಂಡ ಆಯಿನವೇ ಒಂಜಿ ಶಾಖೆ ನಂದು ಪನ್ಪುನ ಕಲ್ಪನೆ. ಕಲ್ಪನೆ ದಾದ ಪಂಡಂಡ ಅಲ್ಪದ ಐಕ್ ಕಲ್ಪನೆ ನಂದು ವಾಸ್ತವ ನಂದು ಪನ್ಪುನೆಕ್ ಪೂರಕವಾಯಿನ ವಿಷಯ ದಾದ ಪಂಡ ಇಚ್ಲಂಪಾಡಿಡ್ ಸೈತಿನಕ್ಲೆಗ್ ಬಲಸುಡು ನಂಡ kodyamme ಗುತ್ತುದ ಒಂಜಿ ಪೊಂಜೋವು ಪೋಡು ನಂದು ಪನ್ಪುನ ಒಂಜಿ ಕ್ರಮ ದುಂಬುಡ್ದೆ ಇತ್ತಿನಿಗೆ. ಅಂಚ ಆಯಿನೆಡ್ದಾದ್ರ ಇಪನೋ ಓ ಕಾಲಗ್ ಎಂಕ್ಲ ಅಲ್ಪಡ್ದು ಶಾಖೆ ಆಯಿನಕ್ಲು ನಂದು ಪನ್ಪುನ ಒಂಜಿ ವಿವರ ಹಿರಿಯಕ್ಲ್ನ ಬಾಯಿಡ್ ಕೇಂದ್ ತಿಕ್ಕುಂಡು. ಐನ ಸರಿ ಆಯಿನಂಚಿನ ಪ್ರಶ್ನಾ ಚಿಂತನೆಗಳು ಅಂಚಿನ ಮಾತ ದಾಲ ಒಟ್ಟ ಅದು ಒಂಜಿ ಒಟ್ಟಂದಡ್ ನಡತುಜಿ. ಅಂಚದ ಐನ ಅಂಚೆನೆ ನಂದು ಇದಂ ಇತ್ತಂ ನಂದು ಪನ್ಪುಲೆಕ ಇಜ್ಜಿ. ಈ ನಂಬಾನಿಕ್ಲೆಗಳು ಬೊಕ ಆಚರಣೆಗಳನ್ನ ಅನುಕರಿಸಾದ್ ನಮ ಐನೊಂದು ಮಂತೊಂದು ಪೋಪುನೆ. ಬೊಕ್ಕ ಒವ್ವೋ ಒಂಜಿ ಮನೆತನದ ಬಗ್ಗೆ ಪನ್ನಗ ಸೊ ಎಂಕ್ ಅವು ನೆನೆಪಾಪುಜಿ ಒವು ನಂದು ಎಂಕ್ಲ್ನ ಬಂಟರ ಬಂಟ ಸಿರಿ ಅಂದ್ ಒಂಜಿ ಇರುವತ್ತೈದು ವರ್ಷ ಆಯಿನ ಬಂಟರ ಸಂಘ ಇರುವತ್ತೈದು ವರ್ಷ ಆಯಿನ ಲೆಕ್ಕದ ಒಂಜಿ ಬೂಕುಡು ಈ ಪ್ರಸ್ತಾಪ ಮಂತುದೆರ್. ರೈಟ್ kodyamme ಗುತ್ತುದ ಬಗ್ಗೆ ಪ್ರತ್ಯೇಕವಾದ ಬರೆದಿಜ್ಜನಲ್ಲ, ಬೇತೆ ಒಂಜಿ ಗುತ್ತು ಸುಮಾರು ಎಂಟ್ನೂರು ಸುಮಾರು ನಾಲ್ನೂರು ವರ್ಷಕ್ಕಿಂತ ಮೊದಲು ಆ kodyamme ಗುತ್ತಿನಿಂದ ಕವಲಾಗಿ ಹೋದ ಶಾಖೆ ಎಂದು ಬರೀತೀರಿ. ಅಪಗ ಐಕ್ ದುಂಬು kodyamme ಗುತ್ತು ಪನ್ಪುನ ಉಂಡು. ಆ ಈ ವಿಷಯನ ಒಂದು ಮನ್ಪೊಲಿ. ಬಹುಶಃ ಬೇರೆ ಕೇಶವ ಶೆಟ್ಟಿ ಅದೂರು ಒಂದು ಮಂತಿನ ಲೇಖನ ಐಟ್ ಯಾರು ಅಂಚ ಒಂಜಿ ಮೆನ್ಷನ್ ಮಲ್ತೇರು. ಅಂಚದ ಐಕ್ ಒಂಜಿ ಪುರಾತನತ್ವ ಉಂಡು ನಂದು. ಬುಕ್ಕ ಎಂಕ್ಲ್ನ ಇಲ್ಲ kodyammeda ಇಲ್ಲದ ಬಗ್ಗೆ ಯಾನ್ ಹಿರಿಯರ್ನಕ್ಲ್ನ ಬಗ್ಗೆ ಪನ್ಪುಂಡು ದುಂಬೆ ಒಂಜಿ ನಾಯಕತ್ವದ ಒಂದು ಪಂಡ ಬೊಂಬೈ ಬಂಟರ ಸಂಘದ ಪ್ರೆಸಿಡೆಂಟ್ ಆದಿತ್ತಿನಾರ್ ಎನ್ನ ಸಮ್ಮಲೆ ಇತ್ತೆಲ್ಲ ಉಲ್ಲೇರಾರು ಸುಮಾರು ಸ್ವಲ್ಪ ಐದು ವರ್ಷ ಕರಿಂಡಾರಿಗೆ ಎಂ ಟಿ ಶೆಟ್ಟಿ ನಂದು ಮೆರ್ಕ್ಲಾತಿ ಅಂಪಣ್ಣ ಶೆಟ್ಟಿ ಬಂಡದು. ಹ್ಮ್ ಅಂಚದ ದುಂಬೆ ಒಂಜಿ ಆ ಒಂಜಿ ರೀತಿದ ನಡವಳಿಕೆ ಅಕ್ಲೆಡ ಇತ್ತುಂಡು.
ಇತ್ತೆ
ಆ ಅವು ಇಂಕ್ ಬಹುಶಃ ನೆತ್ತೆರಡೆ ಬತ್ತಿನ ನೆತ್ತೆರಡೆ ಬತ್ತಿನ ಒಂದೊಂದು ಆದಿಪ್ಪು.
ಆ ಒಂಜಿ ಪ್ರೇರಣೆ ಇರೆಗ್ ಬತ್ತಂಡೆ. ಇತ್ತೆ ಇರು ತರವಾಡ್ದು ಅಲ್ಪ ಪಂಡರ ಪಪ್ಪನ
ಆ ಬೊಕ ಎನ್ನ ಬೊಕ ಎನ್ನ ಪೊಪ್ಪನ ತರವಾಡದ ಅಂದು ಪಂಡೆ ಅವ್ಲ ಅಂಚೆನೆ. ಅವು ಅಕ್ಲು ಎಂಕ್ಲ ಮಾಯಣ್ಣನ ಬರಿನ ಬರಿಯಾಣನ ಅಕ್ಲು ಕಬರನ್ನ ಕಬರನ್ನ ಬರಿತ್ತಕ್ಲು ಸಾಧಾರಣ ಮಲ್ಲ ಕುಟುಂಬ ಇತ್ತನ ಒಂಜಿ ಎಂದು ಅವ್ಲ ಅಂಚೆನೆ. ಅಲ್ಪಲ ಮಾತ ಒಂಜಿ ದುಂಬುದ ಆ ಏನ ಒಂಜಿ ಪುರಾತನ ನಿಟ್ಟೆ ಏನ ಕಟ್ಟುಕಟ್ಲೆಗಳು ಏನ ಆ ರೀತಿದ ಆಪುನಂಚಿನ ದೈವದ ಆ ಆಚರಣೆಗಳು ನಡಾವಳಿಗಳು ಸಂಪ್ರದಾಯಗಳು ಪೂರ ಆವೊಂದುಲ್ಲ ಐನೆ. ಅವ್ಲ ಒಂಜಿ ಗಟ್ಟಿ ಇಂದು ಇತ್ತನ ಅಸ್ತಿತ್ವ ಇತ್ತನಂಚಿನ ಒಂಜಿ ಮನೆತನನೆ. ಒಂದು ರಡ್ಡೆತ ಪ್ರಭಾವಲ ಎನ್ನ ಮಿತ್ತು ಖಂಡಿತವಾದಲ ಉಂಡು.
ಇರೆಗ್ ಈ ಕ್ಷೇತ್ರಗೊಂಜಿ ಒಂಜಿ ಪ್ರೇರಣೆ ಉಂಡು.
ಹಾ ಉಂಡು.
ಇತ್ತೆ ಇರು ತರವಾಡ್ದ ಇರ್ನ ಮನೆತನದ ಬಗ್ಗೆ ಪಂಡ ತುಂಬುದ ಕಾಲೋಡು ಅಲ್ಪ ಈ ದೈವಾರಾಧನೆ ಮಾತ ತುಂಬುದ ಕಾಲೋಡು ಎಂಚ ನಡತ ಅವೇ ರೀತಿ ಇತ್ತೆಲ ನಡತೊಂದು ಮಾತ ಇತ್ತೆಲ ನಡತೊಂದು ಉಂಡು, ಅವೇ ರೀತಿ ನಡತೊಂದು.
ಹ್ಮ್ ಹಾ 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 ಉಂಡು ಉಂಡು ಹಾ ಉಂಡು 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 ಹಾ
ಇಪ್ಪ ಇತ್ತ ಇರ ಸಾಹಿತ್ಯ ಕ್ಷೇತ್ರಕ್ಕೆ ಬರ್ಕ ನಾವು.
ಹಾ ಹಾ
ಇರ್ತ ಈ ಕ್ಷೇತ್ರಗೂ ಈತ ಒಂಜಿ ಸ್ಥಾನಕ್ಕೆ ಬರ್ತಾರೆ.
ಹ್ಮ್
ಅಪ್ಪಗ ನಾಂಡ ಒಯ್ಕಲ ಒಂಜಿ ನಮ್ಮ ಕಾರ್ಯ ಕೆಲಸಕ್ಕೂ ಪಿದಡುನಾಂಡ ಐಕೊಂಜಿ ಪೂರ್ವ ಯೋಜನೆ ಎಂದು ಮಲ್ಪಡ ಬೋಡಾಪುಂಡು.
ಹ್ಮ್ ಹ್ಮ್ ಹ್ಮ್
ಅಂಚಿನದಲ ಇರಡ ಸಿದ್ಧತೆಗಳು ಈ ಸಾಹಿತ್ಯ ಕ್ಷೇತ್ರಗೂ ಬರಿಯರ ಇರ ಪೂರ್ವ ಯೋಜನೆಗಳು ದಾಲ ಇತ್ತು ನಂಚಿನ?
ಹ್ಮ್. ಇಜ್ಜಿ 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 ದಾದಾ ಗೊತ್ತುಜಿ ಎಂಕ್ ಎನ್ನೊಲೈ ಅಂಚಿನೊಂಜಿ ಬರೆಪುನ ಶಕ್ತಿ ಉಂಡು ನಂದು ಗೊತ್ತಾಯಿ ನೆಡ್ದು ಬೊಕ್ಕ ಯಾನ ಐನ ಬರವಣಿಗೆನ್ ಕೈ ಬುಡ್ತುಜಿ. ಆ ಒಂಜಾತ ಸಮಯ ಯಾನ ಐಕೊಂಜಿ ವಿರಾಮ ನಂದು ಗೆತೊಂದಿಪ್ಪು. ಆಂಡ ಬರೆಪುನ ಎಂಕ್ ಬರೆಯರಾಪುನು ನಂದು ಪನ್ಪುನ ಗೊತ್ತಾಯಿನ ಆ ಬಾರಿ ಬೇಗಡೆ ಎಂಕ್ ಗೊತ್ತಾತುಂಡು. ದಾದಂಡ ಎಂಕ್ ದಾದನ ಒಂಜಿ ವ್ಯತ್ಯಾಸವಾದ ಎಂಕ್ ಚಿಂತಿಸಾವುನಂಚಿನ ಅತ್ತಂಡ ತೂಯಿನೇನು ಐನ್ ಯಾನ್ ಗೆತೊಂದು ಪಿರ ಸಮಾಜಗ್ ಕೊರ್ಪುನಂಚಿನ ಶಕ್ತಿ ಎನಡ ಉಂಡು ನಂದು ಎಂಕ್ ಆ ಒಂಜಿ ನಾಲ ಐನ್ನೇ ಕ್ಲಾಸ್ ಆ ನೆಟ್ಟೆ ಗೊತ್ತಾತುಂಡು ಎಂಕ್ ಉಂದು ಉಂದು ಆಪುಂಡು ನಂದು.
ಇಲ್ಲಿ ಪ್ರಯಾಣ ಇರೆಗ್ ಒಂಜಿ ಸ್ವಯಂ ಪ್ರೇರಣೆ ಬರ್ತದೆ.
ಆ ಇತ್ತುಂಡು. ಆಂಡ ಎನಡ ಅಂಚಿನ ಒಂಜಿ ಶಕ್ತಿ ಉಂಡು ನಂದು ಸುರುಟು ಗುರ್ತಿಸಾಯಿನ ಅರ್ಲ ಎನ್ನ ಪೊಪ್ಪ ಆದಿಪ್ಪು. ದಾಯೆ ಪಂಡ ಎಂಕಲ್ನ ಆ ಸಮಯಡ್ ಎಂಕಲ್ನ ಇಲ್ಲದ ಪೊಣ್ಣು ಜೋಕುಲು ಪಂಡ ಆ ಕಾ ಆ ಕಾಲದ ಒಂಜಿ ಕ್ರಮ ಪ್ರಕಾರ ಬೇತೆ ಈ ಬೇತೆ ಜಾತಿದಕ್ಲ್ನ ಈ ಸಮಾಜಡ್ ಈನ ಜಾತಿ ವಿಭಾಗಗಳು ಉಂಡು ಅಕ್ಲ್ನಡೆ ಮಾತ ಪೋಯೆರೆಜ್ಜಿ. ಪಂಡ ಒಂಜಿ ಜವಂದಿ ಜೋಕುಲು ಮದಿಮೆ ಆಯಿನಕ್ಲ್ಲ ಇಜ್ಜಿ, ಅಂಜನಕ್ಲು ಮಾತ್ರ ಇಲ್ಲದಕ್ಲು ಪೋಪುನೆ ನಂದು. ಆ ಕಾಲಘಟ್ಟಡ್ಲ ಎನ್ನ ಇಲ್ಲ ಇತ್ತನ ಎನ್ನ ಇಲ್ಲಿ ಇತ್ತನಂಚಿನ ಆಯ್ತು ಎನ್ನ ತರ ಎಂಕ್ಲ ತರವಾಡದ ಇಲ್ಲದ ಇಲ್ಲ ಎನ್ನತ್ತೆ ಪೊಪ್ಪನ ಇಲ್ಲಿ ಇತ್ತನಂಚಿನ ಅರೆಮಂಗಿಲದ ಇಲ್ಲ ಅಡ್ ಅಲ್ತ್ ಎನ್ನ ಪೊಪ್ಪ ಸುತ್ತಮುತ್ತ ಇತ್ತನ ಇದು ಎನ್ಮಗಜೆ ತರವಾಡಿಪ್ಪಡು ಸೇರಾಜೆ ಇಪ್ಪಡು ಪೂವನಡ್ಕೆ ಇಪ್ಪಡು ಒಂದು ಮಾತು ಒಂಜೊಂಜಿ ತರವಾಡದ ಇಲ್ಲ ಎನ್ನ ಇಲ್ಲಲ್ಲಿಡ್ದು ಒಂಜಿ ಆತ ದೂರದ ಚೂ ನಡತು ಪೋಪುನ ದೂರದ ಇಲ್ಲ ಉಂಡ ಅಡೆ ಮಾತ ದೈವದ ನೇಮ ಪೋನಗ ಏನನ್ ಕೈಟ್ ಪತ್ತದಲೇ ತೊಂಪೋಂದಿತ್ತೇನೆ. ಅವು ದಾಯೇನಂದು ಎಂಕ್ ಗೊತ್ತಿಚ್ಚಿ ಬಹುಶಃ ಎನ್ನಡ ಒಂಜಿ ಅಂಚಿನ ಐನ ಆಗ್ರಹಣಿ ಸಾವನ ಐನ ಒಯ್ತೊನ್ನಂಚಿನ ಶಕ್ತಿ ಉಂಡು ನಂದು ಆರ ತೆರಿದಿತ್ತೆರದ ಅನ್ನ ಅಂತೂ ಮಾತ ತಿಕ್ಕುಗಲ ಕೋ ಲೆತ್ತೊಂ ಪೋಯ್ನೆಟ್ ಎಂಕೊಂಜಿ ಸಂಪತ್ತಾಂಡವು.
ಶಕ್ತಿ ಇರಡ ಆ ಕಾರ್ಯಕ್ರಮನು ಮಾತ ಇರು ವೀಕ್ಷಣೆ ಮಲ್ತಿನೇಟ್ ಈರೆಗೆ ಇನಿಯ ಒಂಜಿ ಪ್ಲಸ್ ಪಾಯಿಂಟ್ ಅದು ಉಂಟು.
ಪಂಡ ಐನ್ ಮಾ ಮಲ್ತಿನೆಟ್ ಎಂಕ್ ಯಾನ್ ಆ ಎಂಕ್ ಆನಿದಾಲ ಪನಿಯರೆದಾಲ ಆದಿಪ್ಪಂದ್ ಆಂಡ ಎಂಕ್ ಐನ್ ಮಾತ ಯಾನ್ ಎಂಕಿತ್ತೆ ಎಂಕ್ ಇನಿಲ ಎನ್ನ ಎಲ್ಯ ಪ್ರಾಯಡ್ ಎನ್ನ ಪೊಪ್ಪ ಆ ಇತ್ತೆ ಎನ್ಮಗಜೆ ತರವಾಡು ರಕ್ತೇಶ್ವರಿ ಗಾನಗ ಗೆಂಟಡಿಂಚ ನಡಪುನ ಎನ್ನ ಪೊಪ್ಪ ಪೊಪ್ಪನಿಂಚ ದೈವ ಪತೊಂದು ನಡಪವನ ಎಂಕಿನಿಲ ಎನ್ನ ಕಣ್ಣಡ್ ತೋಜುಂಡು. ಪಂಡ ಎಂಕ್ ನೆನೆಪುಂಡು ಯಾನೊಂಜಿ ಕಂಬ ಕೆರಗದು ಪೋಡ್ತದು ತೂವೊಂದಿತ್ತನ. ಪಂಡ ಯಾನ ಐನ್ ಮಾತೆಲ್ಲ ತೂಪುನಂಚಿನ ಅವಕಾಶ ಆಯ್ನ ಎಂಕ್ ಪೊಪ್ಪನ ಹಿಡ್ದು. ಅಪಗ ಎಂಕ್ ಇಂಚಿನೊಂಜಿ ಬರವಣಿಗೆದ ನೆಕ್ ಸಿದ್ಧತೆ ಎಂಕ್ ಗೊತ್ತಿಜ್ಜಂದೆನೆ ಎನ್ನ ಪೊಪ್ಪ ಎನ್ನಡ ಮಲ್ಪಾಯಿರು ನಂದು ತೋಜುಂಡು.
ಇದು ಅವು ಒಂಜಿ ಅಂಚಲ ಇರೆಗೆ ಅವು ಒಂಜಿ ಪ್ರೇರಣೆ ಬತ್.
ಆ ಆ ಅಂಚ ಯಾನ್ ನೆನೆತುನೊಲಿ.
ಇತ್ತೆ ಬಾಕಿದ ವಿಷಯ ಪಾತ್ರ ಇತ್ತೆ ಮುಲ್ಪದ ಕೈತಲ್ದ ಕಾಟುಕುಕ್ಕೆ ಸುಬ್ರಾಯ ದೇವಸ್ಥಾನ ಮುಲ್ತ ದೇವರನ ಬಗ್ಗೆ ಎಲ್ಲ ಇರ ಕೆಲವು ಲೇಖನನ್ನು ಬರೆದು ಏನ ಪತ್ರಿಕಾ ಮಾಧ್ಯಮ ಅಂತ ಕೊಡ್ತಾರೆ ಎನ್ನುವಂತ ಮಾತರ ತೂದರು.
ಆ ಆ ಹ್ಮ್
ಅಪಗ ಅಲ್ಪದೊಂಜಿ ಆ ದೇವಸ್ಥಾನ ದೇವರನ ಬಗ್ಗೆ ಐತ ಒಂಜಿ ಬಗ್ಗೆ ಒಂಜಿ ವಿವರಣೆ. ಗ್ರಾಮ ದೇವಸ್ಥಾನಂದೇ ಗ್ರಾಮ ದೇವಸ್ಥಾನ
ಅಂತಂತ ಅಂದು ಎನ್ನ ಎನ್ನ ಎಂಕ್ಲೆನ ಗ್ರಾಮ ದೇವಸ್ಥಾನನೇ ಎನ್ನ ಪುಟ್ಟನ ಇಲ್ಲಗ್ಲ ಅವೇ ಗ್ರಾಮ ದೇವಸ್ಥಾನ. ಎನ್ನ ಮದಿಮೆ ಅದು ಪೋಯಿನಂಚಿನ ಅರೆಕಡಿದ ಇಲ್ಲದಾದುಂಡ ಅತ್ತೆ ಪಡ್ಡಂಬ ಇಲ್ಲದ ಇಲ್ಲದಾದುಂಡ ಆಡೆಗ್ಲ ಗ್ರಾಮ ದೇವಸ್ಥಾನನೇ. ಬೊಕ್ಕ ಆ ದೇವಸ್ಥಾನದ ವಿಶೇಷವಾದ ಪನೋಡು ನನ್ನ ಯಾನ್ ಆ ದೇವಸ್ಥಾನ ಇಪ್ಪುನಂಚಿನ ಮಣ್ಣಿಡೆ ಎನ್ನ ಕಂಡನಿನ ಅಜ್ಜಿ ಇಲ್ಲೆಲ್ಲ ಉಪ್ಪುನು.
ಹೌದೇ.
ಆ ಅವ್ವೆ ಎಂಚ ಐಕ್ ಗಡಿ ಬರೆಯೋಡು ನಂದಿಜ್ಜಿ ದೇವೆರ್ನವೇ ನಂದು ಪನೊಲಿ.
ಹ್ಮ್.
ಅಂಚಾದ್ ಅಂಚಿನ ಜಾಗೆಡೆ ಉಲ್ಲೈನೆ. ಬುಕ್ಕ ಎಂಕ್ಲೆಗ್ ಎಂಕ್ಲೆಗ್ ವೈಯಕ್ತಿಕವಾದಲ ಎಂಕ್ಲ್ನ ಎಂಕ್ಲ್ನ ಕುಟುಂಬ ನೆಕ್ಲ ಬಾರಿ ಒಂಜಿ ಇಷ್ಟ ದೇವೆರ್ಲ ಮನೆ ದೇವೆರ್ಲ ನಂದು ಏನ ನಂದು ಪನ್ಪ ನನ್ನ ಎಂಕ್ಲ ಸುಬ್ರಹ್ಮಣ್ಯನೇ ಪನೋಡಾತಿ. ಆ ಎನ್ನ ಮದಿಮೆ ಇರುವತ್ತೈದು ವರ್ಷಗ್ ದುಂಬು ಅವೇ ದೇವಸ್ಥಾನ ಆತಿನಿ. ಆ ಬೊಕ್ಕ ಏತೋ ಏತೋ ವಿಷಯಗಳು ಎಂಕ್ ಗೊತ್ತಿಜ್ಜಂದೆನೆ ಎಂಕ್ ಆ ಊ ಆ ಊರು ಆ ದೇವಸ್ಥಾನದೊಟ್ಟಿಗೆ ಎನ್ನ ಜೋಡ್ದುಂಡು. ಎನ್ನ ಎನ್ನ ಜೀವನಡ್ ಸಂಭವಿಸಾಯಿನ ಏತೋ ಘಟನೆಗಳು ಅವು ಐನ ಆ ಅವು ಏತ್ ಕಠಿಣವಾಯಿನ ಸಂದರ್ಭ ಆದಿಪ್ಪಡು ಐಕ್ ಮಾತ ಐನ್ ಮಾತ ಮೀರ್ದ್ ಯಾನ್ ಈ ಹಂತಗ್ ಬುಳೆವೊಡು ಎನ್ನ ಒಂಜಿ ನಂಬಿಕೆ ಆ ದೇವೆರ್ನ ಮಿತ್ತ್ ದೀನ ಯಾನ ನಮ್ ಯಾನ್ ದೀನಂಚಿನ ನಂಬಿಕೆನೆ ಕಾರಣ. ಇನಿಲ ಇನಿಲ ಯಾನ್ ಸತ್ಯದ ಸಾದಿಡ್ ಓಲು ಓಲು ಒಯ್ನ ಒಯ್ನ ಸತ್ಯನ ಪನೋಡು ಆ ನೇರ ನೇರವಾದ್ ಪಾತೆರುವೆ ಐಕಿತ್ತಿನಂಚಿನ ಆ ಒಂಜಿ ಗಟ್ಸ್ ಆ ಧೈರ್ಯ ಎಂಕ್ ದಿಂಜಾದನೆ ಏರ್ ಪಂಡ ಸುಬ್ರ ಸ್ವಾಮಿ ಸುಬ್ರಾಯನೆ. ಆ ಎನ್ನ ಜೀವನಡ್ ಎನ್ನ ಪ್ರಶ್ನೆ ಮನ್ಪಂದೆ ಒಂಜಿ ಒತ್ತೊನು ನಾನಂದ್ ಪನ್ಪುನ ನನ್ನಡ ಅವೇ ಯಾನ ಆ ಕಾಟುಕೆದ ಮಣ್ಣದ ಸತ್ಯನ್ಲ ಆ ದೇವೆರೇನೆ ಯಾನ ಯಾನ ಇನ್ನು ಪ್ರಶ್ನಿಸಾವುಜಿ, ಯಾನ ಅರ್ನ ತೀರ್ಮಾನಗಳೆಲ್ಲ ಪ್ರಶ್ನಿಸಾವುಜಿ. ಬದುಕುಡು ಎಂಕ್ ಎಂಕ್ ಏತ ಬಂಗ ಆಣನಲ್ಲ ಏನಲ್ಲ ಅವು ಆ ದೇವೆರ್ನ ತೀರ್ಮಾನ ಆದಿಪ್ಪುನಂದು ಪನ್ಪುನ ಐನ್ ಒತ್ತೊಂಡೆಂಡ ಅವು ಏತ್ ಕಷ್ಟ ಅನ್ಲ ಯಾನ ಐನ್ ನಿರಾಕರಿಸಾವುಜ ಎಲ್ಲ ಸ್ವೀಕರಿಸಾವ ಸ್ವೀಕರಿಸಾವೆ ಯಾನ್ ಐನ್ ನಿರಾಕರಿಸಾವುಜಿ ಯಾನ್. ಬೊಕ್ಕ ಒಂಜಿ ಸಂತೃಪ್ತಿ ಯಾನ್ ಸಾಧಾರಣ ಅದು ಹೆಚ್ಚಲ ಪೋಪೆ ಎನ್ನ ಕಂಡನಿ ಮುಕ್ತೇಶ್ವರ ಆಯ್ನಿಡ್ದ ಆಯ್ನಿಡ್ದ ಬೊಕ್ಕ ಎಂಚಲ್ಲ ಯಾನ್ ಪೋಪೆ. ಬೊಕ್ಕ ಎಂಕ್ಲು ಕಂಡನ ಬಿಡದಿ ಪ್ರತಿ ದಿನಲ ಐನ ಬಗ್ಗೆ ಅವ್ಲು ಕ್ಷೇತ್ರಡ್ ಆಪುನಂಚಿನ ಕೆಲಸಗಳು ಇಪ್ಪಡು ಏನಲ್ಲ ಅಭಿವೃದ್ಧಿ ಇಂದು ಮನ್ಪುಡು ಐನ ಬಗ್ಗೆ ಎಂಕ್ಲ ಚರ್ಚೆ ಮಲ್ಪುವ. ಎಂಕ್ಲ ಪಂಡ ಎಂಕ್ಲೆಗ್ ರಡ್ಡ್ ಜನಕ್ಲ ಒಂಜಿ ಇಷ್ಟ ದೇವೆರಾಯಿ ಹಿಡ್ದಾದರ ಎಂಕ್ಲ ಒಂಜಿ ಕುಟುಂಬದ ವಿಷಯ ನಾಡು ಇಲ್ಲದ ವಿಷಯ ಎಂಕ್ಲ ವಾ ರೀತಿಡ್ ಒಂಜಿ ಕಾಲಜಿಡ್ ಸಾಧಾರಣ ನರಮನಿ ಇಂದ್ ಮನ್ಪುವೆರ ಅವೇ ರೀತಿಡ್ ಎಂಕ್ಲ ಒಂಜಿ ಸಮರ್ಪಣಾ ಭಾವಡ್ ಐಟ್ ಫಲಾಪೇಕ್ಷೆದ ಅಂದ್ ಇಪ್ಪುಜಿ ನಿರೀಕ್ಷೆ ಇಪ್ಪುಜಿ. ಅವೇ ರೀತಿ ಎಂಕ್ಲ್ನ ಸುಬ್ರಾಯ ದೇವೆರ್ನ ವಿಷಯ ಎಡ್ಲ ಎಂಕ್ಲ ಆಲೋಚನೆ ಮನ್ಪು ಒವ್ವೇ ಇಂದು ಆಂಡಲ ಬೇತೆ ಒವ್ವೇ ಕೆಲಸ ಇತ್ತಂಡ ಲೈಕ್ ಓಡದ ಎಂಕ್ಲ ಆ ಕೆಲಸ ಇತ್ತಂಡ ಬಾಕಿ ಇತ್ತಿನ ವೈಯಕ್ತಿಕ ಏತೇ ಒಂದು ಆವಡ ಇನ್ನು ಬರಿಕದಿದ್ದು ಎಂಕ್ಲ ಇನ ವಿಷಯ ಮನ್ಪುವ. ಅಂಚಾತ್
ಕ್ಷೇತ್ರದ ಹಿನ್ನೆಲೆ ಪ್ರತಿಷ್ಠೆ ಹಿನ್ನೆಲೆ ಒಂದಿಲ್ಲ.
ಕ್ಷೇತ್ರದ ಹಿನ್ನೆಲೆದ ಬಗ್ಗೆ ಬರವಣಿಗೆ ದಾಲ ಅವ್ಲು ತಿಕ್ಕನ ಎಂಕ್ ಗೊತ್ತುಜ್ಜಿ ಎನ್ನ ಗೊತ್ತುಡ ಅವ್ಲು ಬರವಣಿಗೆ ಅಂಡ ಪರಂಪರೆ ಇಂಚನೆ ಮೌಖಿಕ ಕಥನಗಳು ಮಾತ ಸುಮಾರು ಅವು ಸುಮಾರು ವಿಷಯಗಳು ಬರ್ಪುಂಡು ಮೌಖಿಕ ಕಥನಗಳು ಅವು ಪಂಡ ಅವು ಇದ ಅಂಚನೆ ನಂದು ಪಂದಲ ಪನ್ಪುಲೆಕ ಇಜ್ಜಿ. ಅಂಡ ಹಿರಿಯಕ್ಲ್ನ ಬಾಯಿಡ್ ಬೇತೆ ಬೇತೆ ರೀತಿದ ಇತ್ತೆ ಉದಾಹರಣೆಗೆ ಪಂಡಂಡ ಇತ್ತೆ ಕ್ಷೇತ್ರಡ್ ಒಂಜಿ ರಥ ಆವೊಂದುಂಡು. ರಥ ಆಪುನು ನಂದು ಪನ್ಪುನ ಸಂದರ್ಭಡ್ ಕೆಲವೇರ್ನ ಬಾಯಿಡ್ ಬತ್ತುಂಡು, ದುಂಬು ರಥ ಇತ್ತುಂಡು ನಂದು, ದೇವರಿಗೆ ದುಂಬು ರಥ ಇತ್ತುಂಡು ನಂದು. ಅಪಗ ಎಂಕ್ಲ ಐನ ಪಿರವುಡೆ ಕೆಲವು ಪ್ರಾಯದಕಲ್ಡ ಕೇಂಡ ದಾದ ರಥ ಇತ್ತುನ ಒಂಜಿ ದಾದಾಲ ಒಂಜಿ ಕುರುಹು ಬೋಡತ್ತ ರಥತ್ತ ರಥ ಇತ್ತುನ ನನ್ನ ಒಂಜಿ ಕುರುಹು ಬೋಡತ್ತ ದಾಲ ಇಜ್ಜಿ ಓಲ್ಲ ದಾಲ ಇಜ್ಜಿ ನಂದು. ಅಂಚ ಕೆಲವೊಂದು ಪೋದಾನಗ ಲಾ ಆಕೇರಿಗೊಂಜಿ ಒಂಜಿ ಜನತ ಬಾಯಿಡ್ದು ಒಂಜಿ ವಿಷಯ ಬತ್ತುಂಡು ದಾದ ಆ ರಥ ನಂದು ಪನ್ಪುನ ಇಜ್ಜಾಂಡ್ ಬೆಡಿ ಕಟ್ಟೆದಾದ ಇತ್ತುಂಡ ಐನ ಮಿತ್ತಿಗ್ ಬೆತ್ತಡು ಕಟ್ಟೊಂದಿತ್ತೇರು, ಕಟ್ಟದು ರಥ ರಥ ತೆಲಕ ಮಲ್ತೊಂದಿತ್ತೇರು, ದೇವೆರೆ ನೈಟ್ ಕುಲ್ಲ ಒಂದಿತ್ತೇರು, ಬೆಡಿ ಬೆಡಿ ಸೇವೆ ಆವೊಂದಿತ್ತುಂಡು. ಪಂಡ ಅವೇ ರಥ ನಂದು ಪನ್ಪುನ ಆ ಒಂಜಿ ಕಲ್ಪ ಸಂಕಲ್ಪ ಐಕ್ ಪೂರಕವಾದ್ ಅವ್ಲು ದಾದ ಉಂಡು ಈ ಮೊಕಲು ಆ ಜನಾಂಗ ಈ ಬೆತ್ತ ಮುಡೆಪುನಂಚಿನ ಜನಾಂಗದಕ್ಲು ಬುಟ್ಟಿ ಮುಡೇದು ಕುರುವೆ ಮುಡೇದು ಕನತು ಕೊರ್ಪೇರು ಸುರುತಾನಿ ಅಡೆಗೆ ಜಾತ್ರೆದ ಸುರುತಾನಿ ಅಕ್ಲು ಕನತು ಕೊರ್ಪೇರು.
ಸಂಕಲ್ಪ ಮಾತ್ರ ರಥ ಒಂಜಿ ಸಂಕಲ್ಪ
ದುಂಬು ಮಸ್ತ್ ಕನತು ಕೊರೊಂದಿತ್ತೆರಿಗೆ ಯಾನ್ ಅವು ಅಂದ ದಾದ ನಂದು ಎಂಕ್ ಪಂದಿತ್ತೇರಿ ಇಂಚ ಒಂಜಿ ಸಂಗತಿ ಉಂಡು ನಂದು ದಾದ ಒಂಚ ಬರ್ಪುನ ನಂದು ತೂ ವಿಷಯ ತೂಕ ಬಣ್ಣಾಗ ಈ ಸರ್ತಿ ಜಾತ್ರೆಗೆ ಯಾನು ಪೂರ್ತಿ ದಾದ ಮಾತ ಆವೊಂದುಂಡು ಮನ್ಪುನ ಡಾಕ್ಯುಮೆಂಟೇಶನ್ ಮಂತೆ ಪರ್ಸನಲಿ ಪಂಡ ಯಾನೇ ವೈಯಕ್ತಿಕವಾದ ಯಾನೇ ಕ್ಯಾಮರಾ ಪತ್ತದಿಲ್ಲ ಬೇತೆ ಒಂಜಿ ಜನಲ್ಲ ಅಂದು ಮಲ್ತದು ಮಂತದಿಯೇ ತೂನಾಗ ಸುರುತಾನಿ ಒಂಜಿ ಪೊಂಚು ಆರು ಪತ್ತೊಂಬತ್ತೇರು ಒಂಜಿ ಬುಟ್ಟಿ ತುಂಬುದು ಇಂಚ ಕೊರೊಂದಿದ್ದ ಎಂಕ್ಲೆ ಇನಿ ಇತ್ತೆ ಎಂಕ್ಲೆಗ್ ಅಂಚ ಆಪುಜಿ ಆಂಡಲ ಒಂಜಿ ಒಂಜಿ ಮಲ್ತದು ಬಂಗಡು ಕನತದು ಕೊರ್ತೆ ಪಂಡದು. ಪಂಡ ಆ ಪರಂಪರೆ ದುಂಬು ರಥ ಇತ್ತನಾಗ ಅಂಚ ಕಟ್ಟೊಂದಿತ್ತನ ಅಂಚಿನಕ್ಲು ಕಟ್ಟೊಂದು ಇತ್ತೇರು ಅದಿಪ್ಪು ಅಂಚಿನ ಒಂಜಿ ಒಂಜಿ ಜನಾಂಗಗ ಅವು ಇತ್ತದು ರಥಾನಂದ ಐನ ಸಂಕಲ್ಪ ಇತ್ತದಿಪ್ಪು ನನ್ಪುನ ಒಂಜಿ ಎಂಕ್ ಪೂರಕವಾದ ಈ ದಾಖಲೆ ತೋಜಿನೆ. ಬೊಕ್ಕ ಯಾನು ತುಯ್ಯ ಅವು ಆರ ಆ ಪೊಂಜೋವು ಕೊನತನಂಚಿನ ಅಂದುದಾದ ಉಂಡ ಇತ್ತೆದ ಸಾಮಾಜಿಕ ಪದ್ಧತಿಡ್ ಇತ್ತೆ ಕಾನೂನಾತ್ಮಕವಾದ ಇನ್ ಪೂರ ನಿಷೇಧಿಸಾದಂಡ ಆಂಡಲ ಒಂಜಿ ಹಂತಡ್ ಅಕ್ಲು ಓಲು ಪತ್ತೆರ ಅಂದ್ ಅಕ್ಲಿನ ದೂರ ದೀತ ನಂದ್ ನಮ್ಮ ದೀನಂಚಿನ ಅಕ್ಲು ಕೊನತಿನಂಚಿನ ಬುಟ್ಟಿದಾದ ಉಂಡ ಕುರ್ವೆದಾದ ಉಂಡ ಐನ್ ಆ ಜಾತ್ರೆದ ಐನ್ ದಿನತ್ತ ಐನ್ ದಿನಲ ತಂತ್ರಿಗಳು ಪತ್ವೇರು. ತಂತ್ರಿಗಳು ಐನ್ ದೇವೆರು ಬನ್ನಾಗ ಅವಳು ಬಲಿಪೀಠಗಂದು ಮಲ್ಪುರತ ಅವು ಮಲ್ಪುನು ಅವೇ ಕುರುವೆಡು ಪಾಡ್ನ ಇರೆಂದೆತ್ತದ ಪಾಡುನಕ್ಲು ಏರ ಆ ಪೊಂಜೋವು ಕೊನತನ ಆ ಇರೆ ಆ ಕುರುವೆ ಆ ಕುರುವೆಡು ಇರೆ ಪಾಡ್ದು ದೇವಸ್ಥಾನದ ವ್ಯವಸ್ಥೆಡು ಮಿತ್ತ ಸ್ಥಾನಡು ಏರು ಕುಲ್ವೇರು ಪಂಡನ ತಂತ್ರಿಗಳು ಆ ತಂತ್ರಿಗಳ ನಿರ್ದೇಶಾನುಸಾರ ಅಲ್ಪದ ಆಚಾರ ವಿಚಾರಗಳು ನಡುಪು ನೈಡ್ದ ಪಕ್ಕ ಏರಿತ್ತು ನನ್ನಲ್ಲ.
ನೋಡು ಅಕ್ಲಿಗೆ
ಅಪಗ ಆರು ಪತ್ತುನ ಆ ಕುರುವೆ ನಮ್ಮ ಸಾಮಾಜಿಕವಾದ ಒಂಜಿತ ಒಂಜಿ ಕಾಲಘಟ್ಟಡು ಏರು ತಿರುತಂದು ಪನೊಂದಿತ್ತನ ಅಕ್ಕಲು ಮಲ್ತೆ ನಾವು.
ಒಂದು ಕಾಲಘಟ್ಟೋಡು ಒಂದಿತ್ತ
ಅಪಗ ದೇವೆರೆಗ್ ಅವು ಪೂರ ಒಂಜೇ ನಂದು ಪನ್ಪುನಂಚಿನ ಈ ತುಳುನಾಡ್ದ ಒಂಜಿ ಅವು ಸಂಕೇತ ಬಾರಿ ಶೋಕದ ಇನ್ನು ಅರ್ಥ ಮಂತೊನ್ನಾಯಗ್ ಇಜ್ಜನ್ನಾಯಗ್ ವೇದ ವ್ಯತ್ಯಾಸಗಳು ಪೂರ ಬೇರೆ ಬೇತೆ ಬೇತೆ ಭೇದಗಳು ತೋಜು.
ದೇವರಿಗೂ ಭೇದ ಇಜ್ಜಿ
ಆಂಡ ಐನ ವ್ಯವಸ್ಥೆನ ಅರ್ಥ ಮಂತೊನ್ನಾಯಗ ಆತ ಪೊರ್ಲುದ ಒಂಜಿ ಏತ್ ಪೊರ್ಲುದ ಒಂಜಿ ಆಚರಣೆ ಒಂಜಿ ಒಳಗೊಳ್ಳುವಿಕೆ ಮಾತೆರೆಲ್ಲ ಒಂಜಿ ಸೇರ್ಸಾವುನ ಆ ಒಂಜಿ ದೇವೆರ ದೇವೆರೆ ಭಾವ ಅವು ದೇವೆರೆಂಚ ಮಾತೆರೆಲ್ಲ ಎನ್ನ ಜೋಕ್ಲು ನಂದೆನ್ವೆರ ಆ ದೇವೆರೆ ಭಾವನ ಆ ಜಾತ್ರೆ ನಮ್ಮ ಹಿರಿಯಕ್ಲು ಮಲ್ತಿದ್ದೇನೆ ದಲ ಅಯ ಬೇತೆ ಎಂಬಿಯ ಬೇತೆ ಆಯ ಅವಲುಂತು ಆಯ ಮೂಲುಂತು ಮಂತದ ನೆತ್ತು ಇನ್ನೊಂದು ಮತ್ತೆ ದೇವೆರ ಐನಂಚೆ ದೇವೆರು ಮಲ್ತದ ನಂಚ ನರಮನಿ ಎನ್ನೊಂದು ನಿಂಚ ಐಟ್ ದಲ ನಮ್ಮ ಪನಿಯರೆಜ್ಜಿ.
ತೂಪೇರ ನರಮಾನಿ ಮಲ್ತನೆ ದೇವರಿಗೆ ದಾಲ ಭೇದ ಎಂದಂತಿನ ಮಾತು.